ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ಈ ಎರಡು ಹೂಗಳಲ್ಲಿ ಯಾವುದಾದ್ರೂ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಏನುಂಟು ನಿಮ್ಮ ಬಗ್ಗೆ, ಈ ರಿಲೇಷನ್ಶಿಪ್ಪಲ್ಲಿ ಏನಾಗ್ತಾ ಉಂಟು, ಬ್ರೇಕಪ್ ಆಗಿದ್ದರೆ ಅಥವಾ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಅಥವಾ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಇದ್ದರೆ ಅವರು ನಿಮ್ಮ ಹತ್ತಿರ ಬರ್ತಾರಾ, ಏನಾಗುತ್ತೆ ಸಿಚುವೇಶನಲ್ಲಿ ನೋಡುವ, ಅದನ್ನು ಕೂಡ ಹೇಳ್ತೇನೆ. ಹಾಗೆಯೇ ನಿಮ್ಮ ಕರೆಂಟ್ ಸಿಚುವೇಶನ್ಗೆ ಒಂದು ದೈವಿಕ ಸಂಕೇತ ಇರ್ಬೋದು, Mantra ಇರ್ಬೋದು ಹೇಳ್ತೇನೆ. ನೀವೇನು ಜಪ ಮಾಡಬೇಕು ಅದರ ಮೇಲೆ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಹುಡುಗ ಅಥವಾ ಹುಡುಗಿ ಮನಸ್ಸಿನಲ್ಲಿ ಯಾರಿದ್ದಾರೆ, ನಿಮ್ಮ ಗಂಡ ಅಥವಾ ಹೆಂಡತಿ, ಅವರನ್ನು ನೆನಪು ಮಾಡಿಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೀಯ ಆಗುತ್ತೆ ಅದನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ನೋಡುವ ಅವರ ಮನಸ್ಸಿನ ಭಾವನೆ ಏನು ಅಂತ ಪ್ರಾರ್ಥನೆ ಮಾಡಿ ಹೂವನ್ನು ಆಯ್ಕೆ ಮಾಡಿಕೊಳ್ಳಿ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ಕೆಲವೊಂದು ನಿಮಗೆ ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ. ಹಾಗೆಯೇ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ದು ನೀವು ಶೇರ್ ಮಾಡಿ. ಸಮಸ್ಯೆ ಅಥವಾ ನೀವೇನು ಶೇರ್ ಮಾಡ್ತೀರ ನನ್ನ ಜೊತೆ ಅದು ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಗೊತ್ತಾಗಿರೋದು ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಏನು ಕೂಡ ವಿಷಯ ಇದು ನೀವು ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸೊ ಎರಡು ಹೂಗಳಲ್ಲಿ ಯಾವುದಾದ್ರೂ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತಂತ ಪ್ರಾರ್ಥನೆ ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ಲೈಫಲ್ಲಿ ಅಂದರೆ ಯಾವುದಕ್ಕೂ ಕೂಡ ಅತಿಯಾಗಿ ಆಲೋಚನೆ ಮಾಡುವವರು, ಟೆನ್ಷನ್ ಮಾಡುವಂತಹ ವ್ಯಕ್ತಿ ಅಲ್ಲ ಮುಂಚೆ. ಬಟ್ ಇವಾಗ ಹಾಗಲ್ಲ, ತುಂಬ ಚೇಂಜ್ ಆಗಿದ್ದಾರೆ. ಒಂದು ರೀತಿ ಮುಂಚೆ ತುಂಬ ಅವರಿಗೆ ಅಂದರೆ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು ಅನ್ನೋದಿತ್ತು. ಬಟ್ ಇವಾಗ ಅತಿಯಾಗಿ ಕೋಪ ಮಾಡ್ಕೊಳ್ತಾರೆ, ಸಿಟ್ಟು ಮಾಡ್ಕೊಳ್ತಾರೆ. ನಿಮ್ಮ ಮೇಲೆ ಅಂತ ಅಲ್ಲ, ಎಲ್ಲರ ಮೇಲೆ ಕೂಡ ಹಾಗೇನೆ. ಬಟ್ ನಿಮ್ಮ ಮೇಲೆ ಅತಿಯಾಗಿ ತೋರಿಸ್ತಾರೆ. ಏನು ಲೈಫಲ್ಲಿ ಚೆನ್ನಾಗಿತ್ತು, ಬಟ್ ಸಡನ್ನಾಗಿ ಕೆಲವೊಂದು ಸಮಸ್ಯೆಗಳು, ಅದು ಅವರಿಂದ ಅಂತ ಹೇಳಲಿಕ್ಕೂ ಆಗಲ್ಲ, ಅವರ ಮನೆಯಿಂದ ಅಥವಾ ನಿಮ್ಮಿಂದ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಘಟನೆಗಳು ಅಥವಾ ಕೆಲವೊಂದು ಸಿಚುವೇಶನ್ಗಳು ಕ್ರಿಯೇಟ್ ಆಗುತ್ತೆ. ಅದು ನಿಮ್ಮ ಸಂಬಂಧದ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಅಂದರೆ ಇವಾಗ ಈ ರಿಲೇಷನ್ಶಿಪ್ ತುಂಬ ಚೆನ್ನಾಗಿತ್ತು, ನಿಮ್ಮನ್ನು ತುಂಬ ಅರ್ಥ ಮಾಡ್ಕೊಂಡವರು, ಕಷ್ಟ ಇರ್ಬೋದು ಸುಖ ಇರ್ಬೋದು, ನಾನಿದ್ದೇನೆ ಅಂತ ಧೈರ್ಯ ನೀಡಿದವರು, ಅವ್ರು ನಿಮ್ಮ ಹುಡುಗ ಇರ್ಬೋದು ಅಥವಾ ನಿಮ್ಮ ಹುಡುಗಿ ಇರ್ಬೋದು, ಎಲ್ಲವನ್ನು ಅವರು ಅಂದರೆ ನಿಮ್ಮನ್ನು ಅತಿಯಾಗಿ ಪ್ರೀತಿಯಿಂದ ಕಾಳಜಿಯಿಂದ ತೋರಿಸಿದವರು. ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಅಂತೂ ಜಾಸ್ತಿ. ಸೊ ತುಂಬ ಎನರ್ಜಿ ಅನ್ನೋದು ತುಂಬ ಹೈ ಆಗಿಂಟು.
ಏನು ಹೇಳ್ತಾರೆ ಅದನ್ನು ಮಾಡಿ ತೋರಿಸುವಂತಹ ವ್ಯಕ್ತಿ. ಬಟ್ ಇತ್ತೀಚೆಗೆ ಅವರ ಲೈಫಲ್ಲಿ ಕೆಲವೊಂದು ಘಟನೆಗಳು ನಡೆಯುತ್ತೆ. ಅದರಿಂದಾಗಿ ಆ ವ್ಯಕ್ತಿ ನಿಮ್ಮ ಜೊತೆ ಜಗಳ ಮಾಡಿರ್ಬೋದು ಅಥವಾ ನಿಮ್ಮ ಜೊತೆ ರ್ಯಾಶ್ ಆಗಿ ಮಾತನಾಡ್ಬೋದು. ಒಮ್ಮೆ ಚೆನ್ನಾಗಿರ್ತಾರೆ, ಇನ್ನೊಮ್ಮೆ ಬೇರೆ ರೀತಿ ಮಾತನಾಡ್ತಾರೆ. ನಿಮ್ಮ ಮನಸ್ಸಿಗೆ ನೋವಾಗುತ್ತೆ ಅಂತ ಗೊತ್ತಾದ್ರೂ ಆ ವ್ಯಕ್ತಿಗೆ ಅದು ಮೈಂಡಿಗೆ ಹೋಗ್ತಾ ಇಲ್ಲ. ಅಂದರೆ ಈ ಸಿಚುವೇಶನ್ಗಳು ಆ ವ್ಯಕ್ತಿಗೆ, ಆ ವ್ಯಕ್ತಿಯ ಲೈಫಲ್ಲಿರುವಂತಹ ಸಮಸ್ಯೆಗಳಿರ್ಬೋದು, ಸ್ಟಕ್ ಎನರ್ಜಿ ಇರ್ಬೋದು, ಕಮಿಟ್ಮೆಂಟ್ಗಳಿರ್ಬೋದು, ಅಥವಾ ಆ ವ್ಯಕ್ತಿ ಏನು ಒಂದು ನೋವು ಅನುಭವಿಸ್ತಾ ಇದ್ದಾರೆ ಅದು ಎಲ್ಲವೂ ನಿಮ್ಮ ಮೇಲೇ ತೋರಿಸುವ ಥರ ಆಗ್ತಾ ಉಂಟು. ಬೇಕಂತ ಆ ವ್ಯಕ್ತಿ ಜಗಳ ಮಾಡ್ತಾ ಇಲ್ಲ ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿಲ್ಲ, ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಕೂಡ ಉಂಟು ಇಲ್ಲಿ. ಬಟ್ ಇಲ್ಲಿ ಒಂದು ಸ್ಟೇಬಲ್ ರಿಲೇಷನ್ಶಿಪ್ಪನ್ನು ನಾವು ಮುಂದಿನ ಕೆಲವು ತಿಂಗಳಲ್ಲಿ ನೋಡ್ಬೋದು, ಕೆಲವರಿಗೆ ಕೆಲವು ದಿವಸದಲ್ಲಿ ನೋಡ್ಬೋದು, ಮತ್ತು ಕೆಲವರಿಗೆ ಕೆಲವು ತಿಂಗಳು. ಮತ್ತು ನಿಮ್ಮ ವ್ಯಕ್ತಿಯನ್ನು ಟೈಮ್ ಪಾಸ್ ಮಾಡಲಿಕ್ಕೆ ಪ್ರೀತಿ ಮಾಡಿದವರಲ್ಲ, ತುಂಬ ಪ್ಯೂರ್ ಹಾರ್ಟ್, ಒಳ್ಳೆಯ ಹುಡುಗ ಅಥವಾ ಒಳ್ಳೆಯ ಹುಡುಗಿ. ಸೊ ಮೋಸ ವಂಚನೆ ಯಾವುದು ಕೂಡ ಮಾಡುವವರಲ್ಲ. ಅವ್ರು ಅಂದ್ಕೊಳ್ತಾರೆ ಮೋಸ ಮಾಡಬೇಕಂದ್ರೆ ನಮ್ಮ ಹುಡುಗಿ ಅಥವಾ ಹುಡುಗನೇ ಮಾಡಬೇಕು, ನಾನಂತೂ ಮಾಡಲ್ಲ, ಏನೋ ಸಮಯ ಸರಿ ಇಲ್ಲ ಹಾಗೆ ಅಂತ ಆಲೋಚನೆ ಮಾಡ್ತಾರೆ. ಬಟ್ ನಿಮ್ಮ ಜೊತೆ ಯಾವುದನ್ನು ಹೆಚ್ಚಾಗಿ ಇವಾಗ ಹೇಳ್ಕೊಳ್ತಾ ಇಲ್ಲ. ಮುಂಚೆ ಎಲ್ಲ ಶೇರ್ ಮಾಡ್ತಾಯಿದ್ರು, ಬಟ್ ಇವಾಗ ಸ್ವಲ್ಪ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳ್ಬೋದು. ಏನು ಹೇಳ್ತೀರ ಇದ್ರ ಬಗ್ಗೆ, ಹೌದಾ ಅಲ್ವಾ? ಮತ್ತು ನಿಮ್ಮ ಜೊತೆ ಇರುವಾಗ ಮಾತ್ರ ಅವರು ಖುಷಿಯಾಗಿ ಇರುವುದು. ಇಲ್ಲಿ ನೀವು ತುಂಬ ಎಮೋಷ್ನಲ್ ಆಗಿದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಕಣ್ಣೀರಾಗ್ತಾ ಇದ್ದೀರಾ, ಊಟ ಮಾಡ್ತಾ ಇಲ್ಲ, ಒಂದು ರೀತಿಯಲ್ಲಿ ಸ್ಟ್ರೆಸ್ಸಲ್ಲಿದ್ದೀರಾ. ಈ ಸಂಬಂಧ ಯಾವಾಗ ಸರಿ ಹೋಗುತ್ತೆ, ಅಯ್ಯೋ ಒಮ್ಮೆ ಸರಿ ಹೋದರೆ ಸಾಕು, ನನಗೆ ಮತ್ತೇನು ಬೇಡ ಈ ಲೈಫಲ್ಲಿ, ನಮ್ಮ ಹುಡುಗ ಅಥವಾ ನಮ್ಮ ಹುಡುಗಿ ನನಗೆ ಸಿಕ್ಕಿದ್ರೆ ಸಾಕು, ಬೇರೆ ಏನು ನನಗೆ ಬೇಡ, ನನ್ನ ಲೈಫು ನಾನು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ಇದ್ದರೆ ಸಾಕು ಅಂತ ನಿಮ್ಮದು ಮನಸ್ಸಿನಲ್ಲಿ ತುಂಬ ಆಸೆ ಉಂಟು, ತುಂಬ ಆಲೋಚನೆ ಮಾಡ್ತೀರಾ. ಅತಿಯಾಗಿ ಆಲೋಚನೆ ಮಾಡೋದು ಕೂಡ ಒಳ್ಳೆಯದಲ್ಲ. ಒಂದು ನ್ಯೂ ಲೈಫ್ ಜರ್ನಿ ಸ್ಟಾರ್ಟ್ ಆಗುತ್ತೆ, ಅದು ಶಾಶ್ವತವಾಗಿರುತ್ತೆ ನಿಮ್ಮ ಜೊತೆ. ಇಲ್ಲಿ ಸ್ವಲ್ಪ ಲೈಫಲ್ಲಿ ಕೆಲವೊಂದು ಕಮಿಟ್ಮೆಂಟ್ಗಳುಂಟು. ಸೊ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗಿರ್ಬೋದು ಅಥವಾ ಸರಿಯಾದ ಜಾಬ್ ಇಲ್ಲದೆ ಇರ್ಬೋದು, ಮನೆಯಲ್ಲಿರುವಂತಹ ಕೆಲವೊಂದು ಕಮಿಟ್ಮೆಂಟ್ಗಳು, ಟೆನ್ಷನ್ಗಳು, ಫೀಲಿಂಗ್ ಟ್ರೂ ಉಂಟು. ತುಂಬ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ, ತುಂಬ ಮಿಸ್ ಮಾಡ್ಕೊಳ್ತಾರೆ. ಅವರು ಮಾತನಾಡಿದ್ರು ರ್ಯಾಶ್ ಆಗಿ ಮತ್ತೊಮ್ಮೆ ಅಯ್ಯೋ ನಾನು ಹಿಂಗೆ ಮಾತನಾಡಬಾರ್ದಿತ್ತಲ್ಲ, ಮತ್ತು ಏನು ಮಾಡಲಿ, ಇವರಿಗೆ ನಂದು ಪರಿಸ್ಥಿತಿ ಅರ್ಥ ಆಗ್ತಾ ಇಲ್ಲ ಅಲ್ಲ ಅಂತ ಅವ್ರು ಕೂಡ ಆಲೋಚನೆ ಮಾಡ್ತಾರೆ. ಬಟ್ ಇಲ್ಲಿ ನೀವು ಪ್ರತಿ ಸಲ ಹೇಳ್ತೇನೆ, ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ನೆಗೆಟಿವ್ ಶೇಡಲ್ಲಿ ಇರಬೇಡಿ, ನೆಗೆಟಿವ್ ಆಲೋಚನೆಯನ್ನು ಮಾಡಬೇಡಿ. ಏನೇ ಒಂದು ಇದ್ರೂ ವಿಷಯ ಇದ್ರೂ ಹೇಳಿ, ನಾನು ಫ್ರೀ ಟೈಮಲ್ಲಿ ನಿಮಗೆ ಅಂದರೆ ಪ್ರಾರ್ಥನೆ ಆದ ನಂತರ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ ಖಂಡಿತವಾಗಿ. ಅಂದರೆ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ ಪ್ರತಿಯೊಬ್ಬರಿಗೂ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ, ಬಟ್ 100% ರಿಪ್ಲೈ ಮಾಡ್ತೇನೆ. ಟೆನ್ಷನ್ ಮಾಡ್ಕೊಳ್ಬೇಡಿ, ಕೂಲಾಗಿರಿ.
ಪದೇ ಪದೇ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಈ ಒಂದು ಮಂತ್ರವನ್ನು ಜಪ ಮಾಡ್ತಾ ಇರಿ. ಇದು ರಿಲೇಷನ್ಶಿಪ್ಪಲ್ಲಿರುವಂಥ ಸಮಸ್ಯೆಯನ್ನು ಪರಿಹಾರ ಮಾಡುತ್ತೆ. ಹಾಗೆಯೇ ಏನೇ ಒಂದು ಅಲ್ಲಿ ಸಮಸ್ಯೆ ಆಗಿದ್ರು ಅದು ಕೂಡ ಸರಿಯಾಗುತ್ತೆ. ನಿಮ್ಮ ವ್ಯಕ್ತಿಯನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ ಇದು ಒಂದು Mantra ತುಂಬ ಒಳ್ಳೆಯ ಮಾರ್ಗ ಅಂತ ಹೇಳ್ಬೋದು. ಎಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನೋಡುವ ನಿಮ್ಮ ವ್ಯಕ್ತಿಯ ಭಾವನೆ ಏನು ಅಂತ ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಹೇಳ್ಬಿಟ್ಟು. ಇಲ್ಲಿ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಆದರೆ ಈ ಪ್ರೀತಿಯನ್ನು ಯಾವ ಥರ ಉಳಿಸ್ಕೊಳ್ಳೋದು ಅಥವಾ ಮುಂದೆ ಹೇಗೆ ಹೆಜ್ಜೆ ಇಡುವುದು, ಕನ್ಫ್ಯೂಷನ್ ಉಂಟು. ಕ್ಲಾರಿಟಿ ಅನ್ನೋದು ನಿಮಗೂ ಇಲ್ಲ, ಅವರಿಗೂ ಇಲ್ಲ. ಇಲ್ಲಿ ಒಂದೊಂದು ಸಮಯದಲ್ಲಿ ಒಂದೊಂದು ರೀತಿಯ ಆಲೋಚನೆಗಳು ನಿಮ್ಮ ಇಬ್ಬರಿಗೂ ಬರುತ್ತೆ. ಒಂದು ರೀತಿಯಲ್ಲಿ ಜೀವನದಲ್ಲಿ ಏನಾಗುತ್ತೆ, ಏನಾಗಬೇಕು, ಏನು ಮಾಡಬೇಕು ಯಾವುದು ಕೂಡ ನೀವು ಆಲೋಚನೆ ಮಾಡ್ತಾ ಇಲ್ಲ. ಬಟ್ ಸಡನ್ನಾಗಿ ಕೆಲವೊಂದು ವಿಷಯಗಳು ನಡೆಯುತ್ತೆ. ಸ್ಟಕ್ ಎನರ್ಜಿ ಇರ್ಬೋದು, ನೆಗೆಟಿವ್ ಎನರ್ಜಿಯಿಂದ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಕೆಲವರಿಗೆ ಉಂಟು, ಇಲ್ಲಿ ಎಲ್ಲರಿಗೂ ಎಲ್ಲ ಗೊತ್ತಿರುತ್ತೆ ನಿಮಗೆ. ಸೊ ಸಮಸ್ಯೆ ಆದಾಗ ಅದನ್ನು ಬಗೆಹರಿಸೋದು ಬಿಟ್ಟು ಅಲ್ಲಿ ಪುನಃ ಜಗಳ ಮಾಡ್ತಾ ಇದ್ದೀರಾ. ಇಲ್ಲಿ ನೀವು ಅವರ ಸಂತೋಷವನ್ನು ಬಯಸಿದ್ದೀರಾ. ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟ ನಂತರ ಅವರು ತುಂಬ ಒಳ್ಳೆಯದಾಗಿದೆ. ಆದರೆ ಕೆಲವೊಂದು ಕನಸುಗಳು ನಿಮ್ಮದು ಕೂಡ ನನಸಾಗಬೇಕು ಅಂತ ಆ ವ್ಯಕ್ತಿ ಪ್ರಯತ್ನ ಪಡ್ತಾರೆ. ಆದರೆ ಇತ್ತೀಚೆಗೆ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಅಥವಾ ಏನೋ ಒಂದು ರೀತಿಯಲ್ಲಿ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಉಂಟು. ತಾಳ್ಮೆ ಅನ್ನೋದು ಸ್ವಲ್ಪ ಇಬ್ಬರಿಗೂ ಕಡಿಮೆ ಆಗ್ತಾ ಉಂಟು. ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಈಗೋ ಜಾಸ್ತಿ ಅಂತ ಹೇಳ್ಬೋದು. ಹಾಗಾಗಿ ಅದು ಕೂಡ ಇಲ್ಲಿ ಒಂದು ಮೇನ್ ರೀಸನ್ ಆಗಿ ಕಾಣ್ತಾ ಉಂಟು. ಇಲ್ಲಿ ನಿಮ್ಮ ಪ್ರೀತಿಗೆ ಸಪೋರ್ಟ್ ಅನ್ನೋದು ಜಾಸ್ತಿ ಇಲ್ಲ ಇಲ್ಲಿ ಯಾರ ಕಡೆಯಿಂದಲೂ. ಹಾಗಾಗಿ ನೀವಿಬ್ಬರು ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕಾಗುತ್ತೆ. ಸುಮ್ಮನೆ ಯಾರೋ ಏನೋ ಹೇಳಿದ್ರು ನಿಮ್ಮ ವ್ಯಕ್ತಿಯ ಬಗ್ಗೆ ಅಂತ ನೀವು ನಂಬುವುದಲ್ಲ. ಅಂದರೆ ನೀವು ಇಲ್ಲಿ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಿರುತ್ತೆ ಏನಾಗ್ತಾ ಉಂಟು ಅಂತ. ಬಟ್ ಇಲ್ಲಿ ಆ ವ್ಯಕ್ತಿಗೆ ಗೊತ್ತಿಲ್ಲ, ನಿಮ್ಮ ಹುಡುಗ ಅಥವಾ ಹುಡುಗಿ ವಿಡಿಯೋ ನೋಡ್ತಾ ಇಲ್ಲ, ಅವರಿಗೆ ಗೊತ್ತಿಲ್ಲ. ಬಟ್ ಈ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಅಥವಾ ಇಲ್ಲಿ ಆಗಿರುವಂತಹ ಸಮಸ್ಯೆ ಪರಿಹಾರ ಆಗಲಿಕ್ಕೆ ನೀವು ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ಈ ರಿಲೇಷನ್ಶಿಪ್ ನನಗೆ ಬೇಕು, ಸೊ ಏನಾದರೂ ಸಮಸ್ಯೆ ಆಗಿದ್ರು ಅದು ಸರಿ ಹೋಗಬೇಕು. ಸೊ ಮುಂದಿನ ಸ್ವಲ್ಪ ಟೈಮ್ 3 to 5 ಮಂತಲ್ಲಿ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ, ಬೇಗನೂ ಬರ್ಬೋದು. ಬಟ್ ಇಲ್ಲಿ ಒಂದು ದೈವ ದೇವರ ಅನುಗ್ರಹ ಉಂಟು. ಪ್ರಾರ್ಥನೆಯನ್ನು ಮಾಡಿ, ಧೈರ್ಯವನ್ನು ಕಳ್ಕೊಳ್ಬೇಡಿ. ನೆಗೆಟಿವ್ ಆಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನೆಗೆಟಿವ್ ಆಲೋಚನೆ ತುಂಬ ಮಾಡ್ತಾ ಇದ್ದೀರಾ, ಇಲ್ಲಿ ಏನೇನೋ ಆಲೋಚನೆ ಮಾಡ್ತಾ ಇದ್ದೀರಾ. ಸ್ವಲ್ಪ ಫ್ರೀ ಆಗಿರಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ, ಎಲ್ಲನೂ ಸರಿ ಹೋಗುತ್ತೆ. ನಿಮ್ಮ ವ್ಯಕ್ತಿಯ ಮೇಲೆ, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ಇಲ್ಲಿ ಬ್ರೇಕಪ್ ಆಗಿದ್ದರೆ ಅಥವಾ ಅವರು ನಿಮ್ಮಿಂದ ದೂರ ಆಗಿದ್ದರೆ ಖಂಡಿತವಾಗಿಯೂ ಬರ್ತಾರೆ. ಇಲ್ಲಿ ಒಂದು ರೀತಿಯಲ್ಲಿ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಮುಂದಿನ ದಿನಗಳಲ್ಲಿ ನೀವಿಬ್ಬರೂ ಕೂಡ ಸಕ್ಸಸ್ ಆಗ್ತೀರಾ. ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ ಅವರು. ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಉಂಟು, ಒಂದು ಒಳ್ಳೆಯ ಗೌರವ ಉಂಟು. ಇಲ್ಲಿ ಕಮ್ಯುನಿಕೇಷನ್ ಸರಿಯಾಗಿ ಆಗ್ತಾ ಇಲ್ಲ, ಮಾತುಕತೆ ಅನ್ನೋದಷ್ಟು ಕ್ಲಿಯರ್ ಆಗಿಲ್ಲ, ಅದು ಕೂಡ ಒಂದು ಸಮಸ್ಯೆ ಆಗ್ತಾ ಉಂಟು. ಬೇರೆ ಯಾರೋ ಏನೋ ಹೇಳಿದ್ದನ್ನು ಅತಿಯಾಗಿ ನಂಬುವಂತಹ ಮನಸ್ಥಿತಿ ಬೇಡ. ಇಲ್ಲಿ ಸಮಸ್ಯೆ ನೀವೇ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಿಚುವೇಶನ್ಗಳು ಎಲ್ಲನೂ ನಿಮ್ಮ ವ್ಯಕ್ತಿಯನ್ನು ಕೆಟ್ಟವರ ಥರ ಬಿಂಬಿಸುತ್ತೆ ಅಥವಾ ನಿಮ್ಮನ್ನು ನಿಮ್ಮ ವ್ಯಕ್ತಿಯ ಥರ ಕೆಟ್ಟವರ ಥರ ಬಿಂಬಿಸುತ್ತೆ. ಬಟ್ ನಿಜವಾಗಿಯೂ ಅದು ಹಾಗೆ ಇರಲ್ಲ. ಇಲ್ಲಿ ಅವರ ಮನೆಯಲ್ಲಿ ಸ್ವಲ್ಪ ಅವರ ಫ್ಯಾಮಿಲಿ ರಿಲೇಟೆಡ್ ವ್ಯಕ್ತಿ ಆಗಿರ್ಬೋದು, ಮನೆಯವರಿಗೆ ತುಂಬ ಅಂದರೆ ಅವರ ಒಪ್ಪಿಗೆ ಇಲ್ಲದೆ ಅವರು ನೆಕ್ಸ್ಟ್ ಸ್ಟೆಪ್ಪು ತಗೊಳ್ಳಲ್ಲ, ಅಥವಾ ಫಿನಾನ್ಷಿಯಲ್ ಆಗಿ ಅಥವಾ ಇನ್ಯಾವುದೋ ಸಮಸ್ಯೆ ಆಗಿರ್ಬೋದು ಆ ವ್ಯಕ್ತಿಯ ಲೈಫಲ್ಲಿ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ವಲ್ಪ ಉಂಟು ಇಲ್ಲಿ. ಹಾಗಾಗಿ ಥರ್ಡ್ ಪಾರ್ಟಿ ಅಂದ ತಕ್ಷಣ ಬೇರೆ ಹುಡುಗ ಹುಡುಗಿ ಅಂತ ಅಥವಾ ಹುಡುಗ ಅಂತ ಕನ್ಸಿಡರ್ ಮಾಡೋದಕ್ಕಿಂತ ಫ್ಯಾಮಿಲಿ ರಿಲೇಟೆಡ್ ಕೂಡ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅಥವಾ ಕೆಲವೊಂದು ಕಮಿಟ್ಮೆಂಟ್ಗಳಿರ್ಬೋದು. ಸೊ ಅದು ಕೂಡ ಇಲ್ಲಿ ಮೇಯ್ನ್ ಆಗಿ ಕಾಣ್ತಾ ಉಂಟು. ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ, ತಾಳ್ಮೆಯಿಂದ ಇರಿ, ಧೈರ್ಯವಾಗಿರಿ. ಹಾಗೆಯೇ ನಿಮ್ಮ ಟೈಮ್ ಸಿಕ್ಕಿದಾಗೆಲ್ಲ ನೈಟ್ 1176 1176 ಹೇಳ್ತಾ ಇರಿ. ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಖುಷಿಯಾಗಿರಿ, ತಾಳ್ಮೆಯಿಂದ ಇರಿ, ಆದಷ್ಟು ಸಮಾಧಾನದಿಂದ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆಯೇ ಆ ಮಹಾದೇವನ, ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.